2 ಮಿನಿಟ್ಸಲ್ಲಿ ಜಸ್ಟ್ 2 ಇಂಗ್ರೀಡಿಯೆಂಟ್ಸ್ oats milk. ದಯವಿಟ್ಟು ದುಡ್ಡು ಕೊಟ್ಟು ಹೊರಗೆ ತರಬೇಡಿ. ಅಂದಮೇಲೆ ಹೆಂಗೆ ಮಾಡೋದು ನೋಡೋಣ. ವೆರಿ ಕ್ವಿಕ್ಕಾಗಿ ಒಳ್ಳೆ ಕ್ಯಾಲ್ಶಿಯಂ, ಫೈಬರ್, ಒಳ್ಳೆ ವೈಟಮಿನ್ಸ್ ಎಲ್ಲದೂ ಪ್ಯಾಕ್ ಆಗಿರೋ ಓಟ್ಸ್ ಮಿಲ್ಕ್ ಒಂದು ವಾರಕ್ಕಾಗೋ ಥರ ಜಸ್ಟ್ 2 ಮಿನಿಟ್ಸಲ್ಲಿ ಮಾಡ್ಕೊಳ್ಳಿ. ಹೆಂಗೆ ಅಂತ ಹೇಳ್ಕೊಡ್ತೀನಿ, ಬೇಗ ಬನ್ನಿ. ಒಂದು ವಾರಕ್ಕೆ ಹೆಂಗೆ ಮಾಡೋದು ನೋಡೋಣ ಬೇಗ. ಜಸ್ಟ್ ಒಂದು ಬೌಲ್ ಓಟ್ಸ್ ತಗೊಳ್ಳಿ. 1 ಸೆಕೆಂಡ್, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಓಟ್ಸ್ನ ಬೌಲ್ಗೆ ಹಾಕ್ಕೊಳ್ಳಿ, ಅಂದರೆ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಇಷ್ಟೇ. ಇದಕ್ಕೆ ನೀರು ಎಷ್ಟು ಮಾಡ್ಕೊಳ್ತಾ ಇದ್ದೀರ ಅಷ್ಟು, ಆ್ಯಂಡ್ ಸ್ವಲ್ಪವೇ ಸ್ವಲ್ಪ ಉಪ್ಪು. Here we go. ಇಷ್ಟೇ, ಮಿಕ್ಸಿ ಮಾಡೋಣ. ಸಖತ್ತಾಗಿ ರೆಡಿ ಆಗಿದೆ. ಅದಕ್ಕೆ ಹೇಳಿದ್ದು, ಇನ್ನು ಮುಂದೆ ಓಟ್ಸ್ ಮಿಲ್ಕ್ನ ಶಾಪಲ್ಲಿ ತೊಗೊಳಕ್ಕೆ ಹೋಗಲೇಬೇಡಿ. ಎಷ್ಟು ಬೇಕು ಒಂದು ವಾರಕ್ಕಾಗುವಷ್ಟು ಮಾಡ್ಕೊಂಡು ನಿಮ್ಮನೆ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಫಿನಿಶ್. ಫ್ರೆಶ್ ಆಗಿರೋ ಓಟ್ಸ್ ಮಿಲ್ಕ್ ಟಡಾ. ಇಷ್ಟೇ, 1-1.5 ಲೀಟರ್ ಮಾಡಿಟ್ಕೊಂಡ್ರೆ ಇಡೀ ವಾರ ಆಗುತ್ತೆ. ದಯವಿಟ್ಟು ದುಡ್ಡು ಹಾಕ್ಬಿಡಿ, ಯಾವುದಾದ್ರು ಫ್ಲೇವರ್ ಹಾಕಿರ್ತಾರೆ. ಸೊ ಬೇಕು ಅಂದರೆ ಸ್ವಲ್ಪ ಜೇನುತುಪ್ಪ ಹಾಕಿ. ವೀಗನ್ ನಾವು ಅನ್ನೋರಿಗೆ ಇದು ಹೇಳಿ ಮಾಡಿಸಿದ ಓಟ್ ಡ್ರಿಂಕ್ಸ್. 2 ನಿಮಿಷದಲ್ಲಿ ಎರಡೇ ಇಂಗ್ರೀಡಿಯೆಂಟ್ಸ್ ರೆಡಿ ಆಯಿತು.